ಅವ್ನು ತಾಲಿಬಾನ್ ಚೇಲ, ಅವನು ಅವನು ತಾಲಿಬಾನ್ ಏಜೆಂಟ್ ಅವನು.
ಆರ್ ಎಸ್ ಎಸ್ ಬ್ರೋಕರ್ಸ್ ಇವರೆಲ್ಲ
ಆರ್ ಎಸ್ ಎಸ್ ಅವ್ರು ಯಾರಿದ್ದಾರೆ? ಯಾರು ಆರ್ ಎಸ್ ಎಸ್ ಅವರು? ಪ್ರೂವ್ ಮಾಡ್ಬೇಕು ಅವನು. ತಾಲಿಬಾನ್ ಈಗ ಕೋಲಾರಲ್ಲಿ ಒಂದು ಐವತ್ತು ಅರವತ್ತು ಫ್ಯಾಗಲ್ಲ ಮುಗಿಸಾಕ್ಬಿಟ್ಟಿದ್ದಾನೆ ಅವನು. ಅವನ ಕತೆ ಹೇಳ್ಬೇಡ್ರಿ ಇಲ್ಲಿ. ಅವ್ನು ಯಾರೋ ಅವ್ನು ಕಿತ್ತೋಗಿರೋನು, ಅವ್ನು ಮುಬಾರಕ್ ಅಂತ, ಅವನು ಮುಬಾರಕ್ ಕಿತ್ತೋಗಿರೋನು. ತಾಲಿಬಾನ್ ಅವನು, ತಾಲಿಬಾನಿ ತಾಲಿಬಾನಿ ಸಪೋರ್ಟ್ ಅವನು ಹೇಳ್ಬೇಕಂದ್ರೆ ಅವನು ತಾಲಿಬಾನ್ ಆರ್ ಎಸ್ ಎಸ್. ಹೌದು, ನಾನು ಆರ್ ಎಸ್ ಎಸ್ ಏಜೆಂಟ್. ಏನು ಇವಾಗ ಆರ್ ಎಸ್ ಎಸ್ ಏಜೆಂಟೇ ನಾನು? ಹೌದು, ಏನು ಇವಾಗ?
ಅಂತವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ
ನಿಮ್ಮ ಹೆಸರು ಹೇಳಿಲ್ಲ ಬಿಡಿ.
ಇಲ್ಲ ಹೇಳ್ದ, ಅವ್ರ ಗೆಸ್ಟ್ ಹೌಸಲ್ಲಿ ಇವಾಗ ಮೀಟಿಂಗ್ ಕರೀತಾರೆ.
ಕೇಳ್ತಾರೆ. ಗೆಸ್ಟ್ ಹೌಸ್ ಅಲ್ಲಿ ಮೀಟಿಂಗ್ ಮಾಡ್ತೀವಿ.
ಅವ್ನ ಗೆಸ್ಟ್ ಹೌಸ್, ಇವ್ನ ಗೆಸ್ಟ್, ಇವ್ನು ಯಾವ ಹೇಳೋದು? ನನ್ನ ಗೆಸ್ಟ್ ಹೌಸಲ್ಲಿ ಕರಿತೀನಿ, ನನ್ನ ಮನೆಯಲ್ಲಿ ಕರಿತೀನಿ, ನಾನು ತೋಟದಲ್ಲಿ ಕರಿತೀನಿ, ನಾನು ಹೆಲಿಕಾಪ್ಟ್ರಲ್ಲಿ ಕರಿತೀನಿ, ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ಮೀಟಿಂಗ್ ಕರೆದು ಬರ್ತೀನಿ. ನಿನ್ನೇನು ಕರ್ದಿಲ್ವಲ್ಲ ಬಾ ಮೀಟಿಂಗ್ ಅಂತ. ನಿನ್ನನ್ನು ಕರೆದಿದ್ವಿ ನಾವು ಮೀಟಿಂಗ್ಗೆ?
ಡಿಸ್ಕ್ವಾಲಿಫೈ ಆಗೋ.
ನಿನ್ನೇನು ಮೀಟಿಂಗ್ ಕರೆದಿದ್ವಿ ನಾವು? ನಿನ್ನೇನು ಮೀಟಿಂಗ್ ಕರೆದಿಲ್ಲ. ನೀನು ಯಾವನೂ ಇಲ್ಲ. ನೀನು ನೀನು ನಿನ್ನ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ನಿನ್ನಿಂದ. ಅಂಥವ್ರನ್ನ ಎತ್ಕೊಂಡೋಗಿ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಾಲ್ರಲ್ಲ. ಯಾರೋ ಏನೋ ಮಾತಾಡ್ತಾ ಇರ್ತಾರೆ ಸುಮ್ಮನೆ ಇರೋದಕ್ಕೆ ಇವನು ನಾನೇನು ಬೇರೆಯವ್ನ ಅನ್ಕೊಂಡಿದ್ದೀರಾ? ಕೊತ್ತೂರು ಮಂಜು ನಾನು. ಕೊತ್ತೂರು ಮಂಜು ಯಾವತ್ತೂ ಸುಮ್ಮನೆ ಇರೋನಲ್ಲ ನಾನು. ಅವನ್ಯಾರ ತಾಲಿಬಾನ್ ಏಜೆಂಟ್ ಅವನು, ಅವ್ನು Taliban R S S agent. ಅವ್ನ ಗೆಸ್ಟ್ ಹೌಸಲ್ಲಿ ಯಾರು ಕರೆಯೋದು, ಇವ್ನ ಗೆಸ್ಟ್ ಹೌಸ್ ಅಂತಂದೆ ನನ್ನ ಗೆಸ್ಟ್ ಹೌಸಲ್ಲಿ ನಾನು ಎಲ್ಲಾದರೂ ಕರ್ಕೊಳ್ತೀನಿ. ನಾನು ಎಮ್ ಎಲ್ ಎ, ನನ್ನ ಡಿಸಿಗ್ನೇಷನು, ನನ್ನ ಪವರು, ನಾನು ಕರಿತೀನಿ. ಅವನ್ಯಾರು ಕೇಳೋದಕ್ಕೆ ಅದನ್ನು?
ಕೆ ಪಿ ಸಿ ಸಿ ಕಚೇರಿ ಇದೆ, ಇಲ್ಲಿ ಅವರು ಮೀಟಿಂಗ್ ಮಾಡಬೇಕು. ಅಂತವ್ರ ಮೇಲೆ.
ನಾನೆಲ್ಲಾದರೂ ಕರಿತೀನಪ್ಪ, ನಾನೆಲ್ಲಾದರೂ ಕರಿತೀನಿ.
ರೇ, ನಾನು ಹೇಳ್ತೀನಿ ಕೇಳಪ್ಪ, ಒಂದ್ಸಲ ಕೇಳಪ್ಪ.
ಮಾಡಿದ್ರೆ ನಮ್ಮ ಸಂಸ್ಕೃತಿ ಅಲ್ಲ, ಕಾಂಗ್ರೆಸ್ ಲೀಡರ್ ಸಂಸ್ಕೃತಿ ಅಲ್ಲ ಅವ್ರ ಥರ ಮಾತಾಡೋಕ್ಕೆ. ಫೋರ್ ಟ್ವೆಂಟಿ ಕೇಸ್ ಹಾಕ್ಸ್ಕಿಕೊಂಡಿರೋನು ಕೊತ್ತೂರು ಮಂಜುನಾಥ್ಗೂ ಅಜಗಜ ಅಂತ. ಕೊತ್ತೂರು ಮಂಜುನಾಥ್ ಒಂದು ಬೆಟ್ಟ, ಸುಮಾರು ಜನ ಬಡವ್ರಿಗೆ ಸಹಾಯ ಮಾಡಿರೋರು, ಸುಮಾರು ಜನ ಮದುವೆಗಳು ಹೆಣ್ಮಕ್ಳು ಮದುವೆ ಮಾಡಿರೋಂಥವ್ರು. ಕೊತ್ತೂರು ಮಂಜುನಾಥ್ ಏನಂತ ಇಡೀ ಜಿಲ್ಲೆಗೆ ಗೊತ್ತು, ಮುಬಾರಕ್ ಏನಂತ ಇಡೀ ಜಿಲ್ಲೆಗೆ ಗೊತ್ತು. ಸುಮಾರು ಕೇಸುಗಳು ಹಾಕ್ಸ್ಕೊಂಡು ಫ್ರಾಡು, ಚೀಟಿಂಗು, ಬೆಟ್ಟಿಂಗು ಇವೆಲ್ಲ ಮಾಡಿರೋಂಥದ್ದು ಮುಬಾರಕ್. ಅವನಿಗೆ ಅರ್ಹತೆ ಯೋಗ್ಯತೆ ಏನಾದರೂ ಇದೆಯಾ ಮಂಜುನಾಥ್ ಮಾತಾಡೋದು?
ಇವನು
ಇವ್ರೇನಾ
ಮಂಜು ಇವರೇ
ಇವರೇ ತಾನೆ?
ಇವ್ರೇನ ನಿನ್ನೆ ಅರ್ಧಕ್ಕಿದ್ದು?
ಇವರೇನಾ
ಇವ್ರೇನ ಅರ್ಧಕ್ಕಿದ್ದು?
ಇವರೇನ ಬರ್ದಾಕಿದ್ದು?
ಇವ್ರೇನೇನಪ್ಪ ಅರ್ಧಕ್ಕಿದ್ದು?
ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಲೇಟ್ ಕೊಟ್ಟಿರೋ, ಸ್ಲೇಟ್ ಅಲ್ಲಿ ಏನೇನು ಕೇಸುಗಳಿದೆ ಅಂತ ನೋಡಿ. ಪೊಲೀಸ್ ಸ್ಟೇಷನ್
ಇವರೇ ತಾನೇ ಅರ್ಧಕ್ಕಿರೋದು?
ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಲೇಟ್ ಕೊಟ್ಟಿರೋದು ನೋಡಿ. ಈತನ ನಮ್ಮ ಬಗ್ಗೆ ಮಾತಾಡೋದ ನೋಡಮ್ಮ,
ಆಮೇಲೆ ಯಾರು ಅಂತಾದ್ರೂ ಹೇಳ್ಬೇಕಲ್ಲ ಆರ್ ಎಸ್ ಎಸ್ ನವರು ಅಂತ. ಈತ ಹೋಗಿ ಬಿಜೆಪಿ N D N D A support ತಗೊಂಡು ಇವತ್ತು ಬಿಜೆಪಿ ಜೆಡಿಎಸ್ ಇಂದ ಗೆದ್ದಂತ ಪಾರ್ಲಿಮೆಂಟ್ ಸದಸ್ಯರ ಮನೆಗೆ ಹೋಗಿ ಸಭೆ ಮಾಡ್ತಾರೆ. ಮತ್ತೆ ಎಂ ಎಲ್ ಸಿ ಗೋವಿಂದರಾಜು ಮನೇಲಿ ಸಭೆ ಮಾಡ್ತಾರೆ.
ಗೋವಿಂದರಾಜು ಇಲ್ಲಿ ಬಂದಿದ್ರಲ್ಲ. ಹ್ಮ್
ಅವ್ರು ಆರ್ ಎಸ್ ಎಸ್, ನಾವು ಆರ್ ಎಸ್ ಎಸ್ ತೀರ್ಮಾನ ಮಾಡಿ.
ನೋಡಿ ಚೆನ್ನಾಗಿ ಕಾಲಮ್ಸ್ ಏನೇನು ಅಂತ ನೋಡಿ ಕೇಸುಗಳು.
J D S BJP alliance ಅಲ್ಲಿ ಗೆದ್ದಂತ ಎಂ ಪಿ ಅವ್ರ ಮನೆಗೆ ಹೋಗಿ ಸಭೆ ಮಾಡ್ತಾರಲ್ಲ, ಅವ್ರು ಆರ್ ಎಸ್ ಎಸ್, ನಾವು ಆರ್ ಎಸ್ ಎಸ್.
ಇದೇ ಇದೇ ಕೊತ್ತೂರು ಮಂಜುನಾಥ್ ಮುಳಬಾಗಿಲು ನಗರಸಭೆಯಲ್ಲಿ ಮುಸ್ಲಿಂ ಅಭ್ಯರ್ಥಿನ ಅಧ್ಯಕ್ಷರು ಮಾಡಿರುವಂತದ್ದು ಇದೇ ಕೊತ್ತೂರು ಮಂಜುನಾಥ್. ಇದಕ್ಕಿನ್ನ ಹೆಚ್ಚಿಗೆ ಕೊತ್ತೂರು ಮಂಜುನಾಥ್ ಏನಂತ ಇಡೀ ಜಿಲ್ಲೆಗೆ ಗೊತ್ತು.
ಏ ನಾವು
ಯಾರೋ ದಾರಿಯಲ್ಲಿ ಹೋಗೋನು ಫುಟ್ಪಾತ್ ಗಿರಾಕಿ, ಯಾರೋ ಬೆಟ್ಟಿಂಗ್ ಆಡೋನು ಪುಡ್ಗೋಸಿ ಯಾರೋ ಹೇಳ್ದ ಅಂತ ಹೇಳಿದ್ರೆ ಕೊತ್ತೂರು ಮಂಜುನಾಥ್ ಏನು ಆಗಲ್ಲ, ನೀವು ನಡೀರಿ.
ನೋಡಿ, ಒಂದು ತೀರ್ಮಾನ ನಿನ್ನೆ ದಿವಸ ನಾವು ಏನ್ ತೀರ್ಮಾನ ಮಾಡಿದೀವಿ ಅಂದ್ರೆ, ಇವತ್ತು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಅಂದ್ರೆ ಕಾಂಗ್ರೆಸ್ ಎಲ್ಲರಿಗೂ ಸೇರಿದಂಥದ್ದು. ಕಾಂಗ್ರೆಸ್ ಬಿಲಾಂಗ್ಸ್ ಟು ಆಲ್ ಅಂತ. Congress belongs to all, it's not for one one individual or one community. ಇದೆಲ್ಲರಿಗೂ ಸೇರಿದಂಥದ್ದು ಅಂತೇಳಿ ಇವತ್ತು ನೋಡಿ, ಅಫ್ಸರ್ ಅವ್ರು ಹೇಳ್ದಂಗೆ ಮುಳಬಾಗಿಲಿನಲ್ಲಿ ಮೈನಾರಿಟಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇಲ್ಲಿ ಒಬ್ಬ ಬ್ಯಾಕ್ವರ್ಡ್ ಕಮ್ಯುನಿಟಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದೇ ರೀತಿ ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಶ್ರೀನಿವಾಸಪುರದಲ್ಲಿ ಒಬ್ಬ ಬ್ಯಾಕ್ವರ್ಡ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಕೂಡಾದಲ್ಲಿ ಒಬ್ಬ ಮೈನಾರಿಟಿಗೆ ಅವಕಾಶ ಮಾಡಿಕೊಟ್ಟಿದ್ವಿ, ಬಂಗಾರಪೇಟೆಯಲ್ಲಿ ಒಬ್ಬ ಎಸ್ ಸಿಗೆ ಅವಕಾಶ ಮಾಡಿಕೊಟ್ಟಿದ್ವಿ ಗೋವಿಂದು ಅಂತ, ಕೆ ಜಿ ಎಫ್ ಅಲ್ಲಿ ಒಬ್ಬ ಎಸ್ ಸಿ ಮಹಿಳೆಗೆ ಅವಕಾಶ ಮಾಡಿಕೊಟ್ಟಿದ್ವಿ, ಆಮೇಲೆ ಮಾಲೂರಿನಲ್ಲಿ ಒಬ್ಬ ಹಿಂದುಳಿದ ವರ್ಗದ ಮಹಿಳೆಗೆ ಅವಕಾಶ ಮಾಡಿಕೊಟ್ಟಿದ್ವಿ.
ಕೂಡಾದಲ್ಲಿ
ಅಂದ್ರೆ ಕಾಂಗ್ರೆಸ್ ಎಲ್ಲರಿಗೂ ಸೇರಿದಂಥದ್ದು. ಕಾಂಗ್ರೆಸ್ ಯಾರೊಬ್ಬರದಲ್ಲ, ಯಾರೊಬ್ಬರ ಸ್ವತ್ತಲ್ಲ. ಇದು ಎಲ್ಲ ಸಮುದಾಯಗಳನ್ನ, ಎಲ್ಲ ವರ್ಗದವರನ್ನ, ಎಲ್ಲ ಜಾತಿಯವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಪಾರ್ಟಿ. ಇಲ್ಲಿ ಕಾಂಗ್ರೆಸ್ ನಲ್ಲಿ ಕ್ರಿಮಿನಲ್ ಕೇಸ್ ಇರ್ತಕ್ಕಂಥವ್ರಿಗೆ, ಕ್ರೈಮ್ ಅಫೆನ್ಸ್ ಇರ್ತಕ್ಕಂಥವ್ರಿಗೆ, ಆರೋಪಿಗಳಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಸಾಬೀತು ಮಾಡಿದ್ವಿ.
ಅಷ್ಟೇ.